ಚಾನಲ್ಗೆ ಸ್ವಾಗತ. ಇವತ್ತು ಹೆಸರುಬೇಳೆ ರೈಸ್ ಮಾಡೋಣ. ಒಂದು ಅರ್ಧ ಕಪ್ಪು ಹೆಸರುಬೇಳೆ, ಒಂದು ಕಪ್ ಅಕ್ಕಿ ತೊಳೆದು ವಾಶ್ ಮಾಡಿ ಮೂರ್ನಾಲ್ಕು ಸಲ ಇಟ್ಕೊಂಡಿದ್ದೀನಿ. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಜಜ್ಜಿದ್ದು, ಎರಡು ಮೂರು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆ, ಸ್ವಲ್ಪ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಎರಡು ಟೊಮಟೆ ಹಣ್ಣು, ಸ್ವಲ್ಪ ಅರಿಶಿನ, ಸ್ವಲ್ಪ ಇಂಗು, ಸ್ವಲ್ಪ ತುಪ್ಪ, ಎರಡು ಸ್ಪೂನ್ ಎಣ್ಣೆ, ಒಂದು ಸ್ಪೂನು ತುಪ್ಪ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಇಂಗು. ಶುಂಠಿ ಬೆಳ್ಳುಳ್ಳಿ ಜಜ್ಜಿದ್ವಲ್ಲ, ಅದನ್ನು ಫಸ್ಟ್ ಹಾಕೋಣ. ಯಾಕಂದರೆ ತುಪ್ಪದಲ್ಲಿ ಸ್ವಲ್ಪ ರೋಸ್ಟ್ ಆಗುತ್ತೆ. ಆಮೇಲೆ ಹಸಿಮೆಣಸಿನ್ಕಾಯಿ. ತುಂಬಾ ಚೆನ್ನಾಗಿರುತ್ತೆ ಹೆಸರುಬೇಳೆ ರೈಸು. ಮಕ್ಕಳಿಗೆ ಬಾಕ್ಸಿಗೆ ಹಾಕೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಗೆಡ್ಡೆ ಈರುಳ್ಳಿ, ಈಗ ಹೆಚ್ಚಿಟ್ಕೊಂಡಿದ್ದೀವಲ್ಲ ಎರಡು ಟೊಮಟೆ ಹಣ್ಣು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ಚೆನ್ನಾಗೆ, ಯಾಕಂದ್ರೆ ಬೇಗ ರೋಸ್ಟ್ ಆಗುತ್ತೆ ಅಂತ. ಒಂದು ಕಾಲು ಸ್ಪೂನು ಅರಿಶಿನ ನೋಡಿ ಇಷ್ಟು, ಒಂದು ಸ್ಪೂನು ಖಾರದ ಪುಡಿ, ಯಾಕೆಂದ್ರೆ ನಾಲ್ಕು ಹಸಿಮೆಣಸಿನ್ಕಾಯಿ, ಒಂದು ಸ್ಪೂನು ಧನಿಯಾ ಪುಡಿ. ಚೆನ್ನಾಗಿ ಎಣ್ಣೆಯಲ್ಲೇನೆ ರೋಸ್ಟ್ ಮಾಡ್ಕೋಬೇಕು ಇದನ್ನ ಈ ಥರ. ಒಂದು ಸ್ಪೂನು ಕಲ್ಲುಪ್ಪು ನೋಡಿ, ಈ ಥರ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಎಣ್ಣೆಲ್ಲೇ ರೋಸ್ಟ್ ಆಗುತ್ತೆ ಅದು. ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಬೇಗ ಆಗುತ್ತೆ. ಅಂದ್ರೆ ಎಲ್ಲ ಹೆಚ್ಚಿಟ್ಕೋಬೇಕು, ನಾವು ಹೇಳೋದು ಸುಮ್ಮನೆ. ಎಲ್ಲ ಹೆಚ್ಚಿಟ್ಕೊಂಡ್ರೆ ಐದು ನಿಮಿಷದೊಳಗೆ ನೀವು ಮಾಡಿ ಇಟ್ಕೋಬೋದು. ಬಿಸಿ ನೀರು ಎಲ್ಲ ಕಾಯಿಸಿಟ್ಕೊಂಡ್ರೆ ಬೇಗ ಆಗುತ್ತೆ. ನೋಡಿ ಈ ಥರ ನೋಡಿ ಎಷ್ಟು ಚೆನ್ನಾಗಿ ಮ್ಯಾಶ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ. ಈಗ ಅಕ್ಕಿ ಹಾಕೋಣ. ಅಕ್ಕಿ ತೊಳೆದು ವಾಶ್ ಮಾಡಿ ಇಟ್ಕೊಂಡಿದ್ವಲ್ಲ ಅಕ್ಕಿ ಹಾಕೋಣ. ಎಲ್ಲ ಹಾಕಿದ್ವಲ್ವಾ, ಉಪ್ಪು, ಖಾರ, ಹುಳಿ ಎಲ್ಲ ಹಾಕಿದ್ದೀವಿ. ನಮ್ಮ ಚಾನಲ್ ಲೈಕ್ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ. ಹೇಗಿತ್ತು ಟೇಸ್ಟ್ ನೋಡಿ ಒಂದು ಕಮೆಂಟ್ ಹಾಕಿ. ನಾವು ಹೊಸ ಚಾನಲ್ ಈಗ ಮಾಡಿರೋದು, ನಿಮ್ಮದೆಲ್ಲ ಪ್ರೋತ್ಸಾಹ ಇದ್ದರೆ ನಮಗೂ ಬೇರೆ ಬೇರೆ ವೆರೈಟಿ ಮಾಡ್ಬೋದು. ನೋಡಿರಿ, ಎಣ್ಣೆ ಒಳಗೆ ಒಂದ್ಸಲ ರೋಸ್ಟ್ ಮಾಡಿ ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಕೊಂಡಿದ್ದೀವಲ್ವ ಅದನ್ನು ಹಾಕಿ.
ತುಂಬಾ ಚೆನ್ನಾಗಾಗುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿರಿ. ನಾವು ವಾರದಲ್ಲಿ ಒಂದ್ಸಲ ಮಾಡ್ತಾನೆ ಇರ್ತೀವಿ ಇದನ್ನು. ಮಕ್ಳುಗಳಿಗೆ ಸಾಫ್ಟಾಗಿರುತ್ತಲ್ವ, ಚೆನ್ನಾಗಿ ತಿಂತಾರೆ ಅಂತ ಅಷ್ಟೆ. ತುಪ್ಪ ಹಾಕ್ಬಿಟ್ರೆ ಇನ್ನೂ ಚೆನ್ನಾಗಿ ಮಕ್ಳುಗಳಿಗೆ ಡೈಜೆಷನ್ ಚೆನ್ನಾಗಾಗುತ್ತೆ. ಈಗ ಅದಕ್ಕೆ ಒಂದೂವರೆ ಕಪ್ಪು ನೀರು ಹಾಕೋಣ. ನೀರೇನು ಅದಕ್ಕೇನು ಅಳತೆ ಏನಿಲ್ಲ, ನೀವು ಎಷ್ಟು ಬೇಕಾದ್ರೂ ಹಾಕ್ಕೋಬೋದು, ಅಡ್ಜಸ್ಟಿಂಗ್ ಮಾಡ್ಕೋಬೋದು. ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಸಾಲದೆ ಬಂದ್ರೂ ನೀರಿಟ್ಕೊ, ಬಿಸಿ ನೀರೇ ಹಾಕಬೇಕು. ನೀರಿಟ್ಕೊಂಡು ನೋಡಿ ಎಷ್ಟು ಚೆನ್ನಾಗಾಗಿದೆ. ಈ ಥರ ಕುದೀತಾ ಇದೆ. ಒಂದೇ ಒಂದು ವಿಷಲ್ ಹಾಕ್ಸಿ.